SP ಮತ್ತು DC ಅವರು SS ಮಲ್ಲಣ್ಣವರ ಮನೆ ನಾಯಿ ಕಾಯ್ದಂಗೆ ಕಾಯ್ತಾ ಇದಾರೆ ಅಂತಂದು ಹೇಳ್ತಾರೆ. ಇವತ್ತು ಅವರು ಒಬ್ಬ ಶಾಸಕರಾಗಿ, ಎರಡನೇ ಬಾರಿ ಶಾಸಕರಾಗಿ ಇವತ್ತು ಒಂದು ಅಧಿಕಾರಿಗಳಿಗೆ ಆ ಥರ ನಾಲಿಗೆ ಹರಿಬಿಟ್ಟು ಮಾತಾಡ್ತಾರೆ ಅಂದ್ರೆ ನಿಜವಾಗ್ಲೂ ಕೂಡ ನಾಚಿಕೆಗೇಡದು. ಯಾರೇ ಆಗಲಿ, ಇವತ್ತು ಅವರು SP ಅವ್ರ ಕೆಲಸ SP ಅವ್ರು ಮಾಡ್ತಾರೆ, ಜಿಲ್ಲಾಧಿಕಾರಿಗಳ ಕೆಲಸ ಜಿಲ್ಲಾ ಅಧಿಕಾರಿಗಳು ಮಾಡ್ತಾರೆ, ಸಚಿವ್ರ ಕೆಲಸ ಸಚಿವರು ಮಾಡ್ತಾರೆ. ಇವತ್ತು ಗಣೇಶ ವಿಸರ್ಜನೆ ಅವರು ಹಿಂದೂ ಮಹಾಸಭೆ ಇವರು ಮಹಾಸಭೆಯವರು ಗಣೇಶನ ವಿಸರ್ಜನೆ ಮಾಡೋಕೆ DG ಬಗ್ಗೆ ಅಲ್ಲಿಂದ ದಾಂಧಲೆ ಎತ್ಕೊಂತ ಬಂತಾರೆ. ಹಿಂದೆ ರೌಂಡ್ ಕಚೇರಿಯಲ್ಲಿ ಕೂಡ ಈಗ 15 ದಿವಸದಿಂದ ಅವರು ಕೂಡ ಹಂಗೆ ಮಾತಾಡಿದರು ಅಧಿಕಾರಿಗಳಿಗೆ. ಇವರು ಕೂಡ ಅದೇ ರೀತಿಯೂ ಕೂಡ ನಮ್ಮ ಬಿಪಿ ಹರೀಶ್ ಅವರು ಮಾತಾಡಿದ್ದಾರೆ. ಇವತ್ತು ಸಚಿವರ ನಾಯಿಯಾಗಿ ಅವರು ಕಾಯ್ತಾ ಇದ್ದಾರೆ ಅಂದರೆ ಅದೇನು ಅರ್ಥ ಏನದು? ಅವರೊಬ್ಬ ಶಾಸಕರಾಗಿ ಆ ಥರ ಮಾತಾಡ್ಬಾರ್ದು ಅಧಿಕಾರಿಗಳಿಗೆ. ಹಂಗಾಗಿ ಅದೊಂದು ಅವ್ರೇನು ಮಾತಾಡಿದ ಮಾತಿಗೆ ನಾವು ನಿಜವಾಗ್ಲೂ ಕೂಡ ಖಂಡಿಸ್ತೇವೆ. ಮತ್ತು ಅವರು ಯಾವಾಗಲೂ ಕೂಡ ಬಿಪಿ ಹರೀಶ್ ಅಂದರೆ BP full raise ಮಾಡ್ಕೊಂಡೇ ಇರ್ತಾರೆ ಯಾವುದೇ ಒಂದು ವಿಷಯಕ್ಕಾಗಲಿ. ನಗರಸಭೆಗೆ ಮೊನ್ನೆ ಅವತ್ತು ದಿನೇಶ್ ಇವರು ಬಂದಾಗ, ದಿನೇಶ್ ಶೆಟ್ಟಿ ಬಂದಾಗ ಅವರು ಕೂಡ ಹಂಗೆ ಮಾತಾಡಿ ಅವತ್ತು ಭಾಳ ಆಭಾಸ ಮಾಡಿದರು. ಮತ್ತು ಮಲ್ಲಣ್ಣವ್ರು ನಿಂದ ಮೀಟಿಂಗ್ನಾಗ ಕೂಡ ಹಂಗೆ ಮಾತಾಡಿದರು. ಏನು ಅಂದರೆ ಅವರು 50 ಎಕರೆ ಜಮೀನು ಒತ್ತುವರಿ ಮಾಡಿದ್ದಾರೆ ಅಂತ ಹೇಳಿ. ಅದು ಸುಮ್ಮನೆ ಏನೋ ಒಂದು ಹೇಳೋದು. ಇವತ್ತು JMIT ಕಟ್ಟಿದ್ದು ಅದು ಇಂಡಸ್ಟ್ರಿ ಏರಿಯಾಕ್ಕೆ ತಗೊಂಡಂಥ ಜಾಗ, ಸ್ಯಾಂಕ್ಷನ್ ಆಗಿದ್ದಂಥ ಜಾಗ. ಯಾರು? ನಮ್ಮ ಸಿದ್ದಣ್ಣವರು ಇಂಡಸ್ಟ್ರಿಗೆ ಆಗ ಕಟ್ಟಿದಂಥ ಜಾಗ ಅವರು ಅಧಿಕಾರ ದುರುಪಯೋಗ ಮಾಡ್ಕೊಂಡು ಅವರು ಅದನ್ನ ಆಸ್ತಿ ತಗೊಂಡು ಕಾಲೇಜ್ ಕಟ್ಕೊಂಡಾರೆ. ಹಂಗೆ ಅವರು ಬೈರಿಪಾದ ಶುಗರ್ ಫ್ಯಾಕ್ಟ್ರಿಯಲ್ಲಿ ಸಾಕಷ್ಟು ನೂರಾರು ಎಕರೆ ಒತ್ತುವರಿ ಮಾಡಿದ್ದಾರೆ. ಅದನ್ನು ಸರ್ವೆ ಮಾಡಿಸ್ಲಿ ಅವರು, ಅದನ್ನು ತೆಗೀಲಿ. ಇಡೀ ಗುಡ್ಡನ ಆಫರ್ ಮಾಡ್ಕೊಂಡಾರಂತೆ, ಇಡೀ ಗುಡ್ಡಕ್ಕೆ ಗುಡ್ಡನ ಕಾಂಪೌಂಡ್ ಕಟ್ಕೊಂಡಾರೆ. ಹಂಗಾಗಿ ಈಗ ಸುಮ್ಮನೆ ಏನೇನಾರ ಒಂದು ಹೇಳೋದು. ಈಗ ಸಿದ್ದಣ್ಣವರು ಅವರು ಸುಮಾರು 25 ವರ್ಷ MP ಇದ್ದರು. ಅವ್ರು ಏನು ಮಾಡಿದ್ದಾರೆ? ಈಗ ಮೊನ್ನೆ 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 MP ಚುನಾವಣೆ ಆಯ್ತು. ನಮ್ಮ MP ಮೇಡಮ್ನವರು ಏನು ಕೆಲಸ ಮಾಡ್ತಾಯಿದಾರೆ, ಎಷ್ಟು ತಿರುಗಾಡ್ತಾ ಇದಾರೆ, ಎಷ್ಟು ಓಡಾಡಿ ಮಾಡ್ತಾಯಿದ್ದಾರೆ. ಇದೇ ಸಿದ್ದಣ್ಣವರು ವರ್ಷಕ್ಕೊಂದ್ಸರಿ ನಮ್ಮ ತಾಲೂಕಿಗೆ ಬರೋದು ಕಷ್ಟ ಇತ್ತು, ಅದನ್ನ ಹೇಳಂಗಿಲ್ಲ ಅವರು. MP madam ಅವರು ಮೊನ್ನೆ ಕಾಲೇಜಿನಲ್ಲಿ ಒಂದು ಅರ್ಧ ಗಂಟೆ ಲೇಟಾಗಿ ಬಂದರು. ಲೇಟಾಗಿ ಬಂದದಕ್ಕೆ ಅದನ್ನೇ ಒಂದು ದೊಡ್ಡದು ಇದು ಮಾಡಿದ್ದಾರೆ. ಇವರು ಇವ್ರದ್ದು ಯಾವುದೋ ಪ್ರೆಸ್ ಮೀಟಿಂಗ್ ಇತ್ತು, ನಿಮ್ಮದು. ಅವಾಗ ಬಿಪಿ ಹರೀಶ್ ಅವರು 2 ತಾಸು ಲೇಟಾಗಿ ಬಂದರು. ಯಾರ್ದಾರು?
79ನೇ ಸುದ್ದಿವೆಲ್ಲ ಐತ್ರಿ.
2 ತಾಸು ಲೇಟಾಗಿ ಬಂದರು. ಅವ್ರದ್ದು ಅವ್ರದ್ದು ಹೇಳಕ್ಕೆ ಹೇಳಂಗಿಲ್ಲ, ಮಂದಿದು ಏನಾರು ಹೇಳ್ತಾರೆ. ಇವತ್ತು ಪ್ರಭಾ ಮಲ್ಲಿಕಾರ್ಜುನವರು ಎಷ್ಟು ಜನದ ಬಗ್ಗೆ ಕಾಳಜಿ ಐತಿ, ತಾಲೂಕಿನ ಬಗ್ಗೆ ಕಾಳಜಿ ಐತಿ, ಮತ್ತು ಎಷ್ಟು ತಿರುಗಾಡ್ತಿದಾರೆ ಅವರು ಅನ್ನೋದು ಅವರಿಗೆ ಅರ್ಥಕೊಂಡಿಲ್ಲ. ಇದೇ ಸಿದ್ದಣ್ಣವರು ವರ್ಷಕ್ಕೊಂದ್ಸರಿ ಬರ್ತಿದ್ರು ಎಲ್ಲ ನಮ್ಮ ತಾಲೂಕಿಗೆ. ಆ ಥರ ಅವರು 25 ವರ್ಷ ರಾಜಕೀಯ ಮಾಡ್ಕೊಂತ ಬಂದರು. ಈಗ ಅವ್ರಿಗೆ ಈಗ ಹತಸ್ಥರಾಗಿದ್ದಾರೆ, ಸೋತು ಅಧಿಕಾರ ಕಳ್ಕೊಂಡು ಎಲ್ಲರೂ ಕೂಡ ಹತಸ್ಥರಾಗಿದ್ದಾರೆ. ಹಂಗಾಗಿ ಅವ್ರಿಗೂ ಕೂಡ ಮಾತಾಡಿದ್ರು, ಅದನ್ನು ಕೂಡ ನಾವು ಖಂಡನೆ ಮಾಡ್ತಿದ್ದೀವಿ. ಮತ್ತು ಏನು ಇವತ್ತು SP ಅವರಿಗೆ ನಾಯಿ ಅಂದ್ರಿಂದ ನಮಗೆ ಭಾಳ ಬೇಜಾರಾಗಿದೆ. ಅಧಿಕಾರಿಗಳು ಅಧಿಕಾರಿ ಆ ಥರ ಮಾಡೋದಲ್ಲ ಅದು ಒಂದು. ಎರಡನೇದು
ಮಹಿಳೆಯರಿಗೆ ಅವಮಾನ, ಮಹಿಳೆಯರಿಗೆ ಅವಮಾನ ಮಾಡ್ತಾರೆ ಮಹಿಳೆಯರಿಗೆ.
ಅದು ನಿಜವಾಗ್ಲೂ ಕೂಡ ಪೂರ್ತಿ ಮಹಿಳೆಯರಿಗೆ ಅವಮಾನ ಮಾಡಿದಂಗೆ ಅವರು. ಹಂಗಾಗಿ ಅದನ್ನ ನಾವು ಖಂಡಿಸ್ತೇವೆ. ಮತ್ತು ಮುಂದೆನೂ ಕೂಡ ಆ ರೀತಿ ಮಾತಾಡಬಾರ್ದು ಅವರು. ಆಗ ಏನು ಇವತ್ತು ಗಣೇಶ ವಿಸರ್ಜನೆ ಮಾಡೋ ಒಂದು ಗಲಾಟೆ ಬಂದಿರೋದ್ರಿಂದ ಏನು ಮಲ್ಲಣ್ಣವರು ಒದ್ದು ಒಳಗಾಗ್ತವೆ ಅಂತಂದು ಹೇಳಿದ್ದಾರೆ. ಅವರು ಹಿಂದೂ ಮುಸ್ಲಿಂ ಇಬ್ಬರಿಗೆ ಹೇಳಿದ್ದಾರೆ, ಒಬ್ಬರಿಗೆ ಹೇಳಿಲ್ಲ. ಯಾರ್ಯಾರಾಗಲಿ ಹಿಂದೆ ದಾವಣಗೆರೆ ಗಲಾಟೆ ಆಗಿದ್ದಾಗ ಎಷ್ಟು ಜನಕ್ಕೆ ಅನ್ಯಾಯ ಆಯ್ತು, ಎಷ್ಟು ಜನ ಲಾಸ್ ಆದವು, ಎಷ್ಟು ಜನ ಪೆಟ್ಟು ತಿಂದರು, ಎಷ್ಟು ಯಾವಾಗಲೂ ಲಾಸ್ ಆದವರು ಅವರು, ಎಷ್ಟೋ ಜನ ಊರು ಬಿಟ್ಟೆಲ್ಲ ಹೋದರು. ಹಂಗಾಗಿ ಅಂಥ ಮರುಕಳಿಸ್ಬಾರ್ದು. ಯಾರು ಕೂಡ ಬಾಲ ಬಿಡಿಸ್ಬಾರ್ದು, ಯಾರು ಕೂಡ ಗಲಾಟೆ ಮಾಡ್ಕೋಬಾರ್ದು. ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಕೂಡ ಒಂದು ಅಣ್ತಮ್ಮಳಾಗಿ ಹೋಗ್ಬೇಕು. ಕೋಮ ರಸದಿಂದ ಎಲ್ಲರೂ ಪ್ರೀತಿಯಿಂದ ವಿಶ್ವಾಸದಿಂದ ಇರ್ಬೇಕಂತಂದು ಮಲ್ಲಿಕಾರ್ಜುನವರು ಹೇಳಿದ್ದಾರೆ. ಅವರು ಅದೇ ಒಂದು ಹಿಂದೂಗಳಿಗೆ ನೀವು ಬೈದಿರಿ, ನೀವು ಹಿಂದೂಗಳು ವಿರೋಧಿಗಳು ಅಂತಂದು ಪದೇ ಪದೇ ಹೇಳಿ ಅವರು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇವತ್ತು ನಾವು ಹಿಂದೂನೇ, ಎಲ್ಲರೂ ಹಿಂದೂನೇ. ಹಿಂದೂಗಳು ಅಂದರೆ ಅವರು ಬಂಡವಾಳ, BJPಯವರು RSS ಬಂಡವಾಳ ಅಂದರೆ ಹಿಂದೂ ಮುಸ್ಲಿಂ ಒಂದೇ. ಏನು ಮಾಡಿದ್ದೇವೆ, ಏನು ಕೆಲಸ ಮಾಡಿದ್ದೇವೆ ಅಂತಂದು ಹೇಳಲ್ಲ ಅವರು. ಎಲ್ಲರೂ ನೋಡಿ, ಇಲ್ಲಿಂದ ಹಿಡಿದು ಡೆಲ್ಲಿ ತನಕನೂ ಕೂಡ ಹಿಂದೂ ಮುಸ್ಲಿಂ ಅಷ್ಟೇ ಇರೋದು ಅವರು. ಯಾವುದೋ ಒಂದು ಒಳ್ಳೆ ಕೆಲಸ ಮಾಡೋಕ್ಕಾಗಿಲ್ಲ, ಮಾಡೋದು ಇಲ್ಲ. ಇದೇ ನಮ್ಮ ಕಾಂಗ್ರೆಸ್ ಪಕ್ಷ ಬಂದ ಮೇಲೆ ಮಾತು ಕೊಟ್ಟರು ಚುನಾವಣೆ ಮುಂದೆ, ಏನಂತ, ನಾವು ಇಂಥ ಇಂಥ ಕೆಲಸಗಳು ಮಾಡ್ತೇವೆ, ಇಂಥ ಬಡವರಿಗೆ ಅನುಕೂಲ ಮಾಡ್ತೇವೆ, ಇಷ್ಟೊಂದು ನಾವು ಇಂಥ 5 ಗ್ಯಾರಂಟಿಗಳು ನಾವು ತಂದೇ ತರ್ತೇವೆ ಅಂತ. ಅದನ್ನ ಅನೌನ್ಸ್ ಮಾಡಿದಾಗ ಅವರು BJPಯವರು ಆಶಾಡಿದ್ರು, JDS BJPನವರು, ಏನಂತ ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ, ರಾಜಕೀಯ ಉದ್ದೇಶದಿಂದ ನೀವು ಮಾಡ್ತಾ ಇದ್ದೀರ ಹಂಗೆ, ಹಂಗಾಗಿ ಅದು ಆಗಲ್ಲ ಅನ್ನೋದು.
ಅಯ್ಯಯ್ಯರು.
ಸಮಾಜದಗೋಸ್ಕರ ಇವತ್ತು 2000 ರೂಪಾಯಿ ಒಂದು ತಿಂಗಳ ತಗೊಂತಾರೆ. ಒಂದು ತಿಂಗಳು ಹೆಚ್ಚು ಕಮ್ಮಿ ಆಗ್ಬೋದು ಬರೋದು, ತಿಂಗಳ ತಗೊಂತಾರೆ. ಏನು ಬರೀ ಕಾಂಗ್ರೆಸ್ನವ್ರು ತಗೊಂತಾರ, BJP ತಗೊಂತಾರೆ, JDSನವ್ರು ತಗೊಂತಾರೆ, ಕಾಂಗ್ರೆಸ್ನವ್ರು ತಗೊಂತಾರೆ. ಇಷ್ಟೆಲ್ಲ ಕಾಂಗ್ರೆಸ್ ಹೇಳ್ತಾರಲ್ಲ, ಒಬ್ಬರ ನನಗೆ ಬೇಡ, ನಾವು BJP ಅಂತ ಬರ್ದು ಕೊಟ್ಟಾರೇನು? ನಮ್ಗೆ ಕಟ್ಟಂಗಿಲ್ಲ, ನಮಗೆ ಲೈಟ್ ಕರೆಂಟ್ ಬಿಲ್ಲು ನಮಗೆ ಪುಕ್ಸಟ್ಟೆ ಬೇಡ ಅಂತ ಯಾರೋ ಒಬ್ಬರ ಹೇಳಿದಾರ? ಅದನ್ನೇನು ಹೇಳಂಗಿಲ್ಲ. ಏನೇ ಒಂದು ಸಣ್ಣದು ಹಿಡ್ಕೊಂಡು ಇವತ್ತು ಈ ಥರ ಮಾತಾಡ್ತಾರೆ. ಇವತ್ತಿನ ದಿವಸ ಇನ್ನೂ ಏನು ಇನ್ನು 25 ವರ್ಷ MP ಸೋಲ್ಸಕ್ಕೆ ಅವ್ರ ಕೈಲಿ, ಯಾರ ಕೈಲಿ, BJP ಕೈಲಿ ಆಗಲ್ಲ. ಅದು ಸ್ವತಃ ಸಿದ್ಧ ಹೇಳ್ತೇನೆ ನಾನು. ಇನ್ನು 25 ವರ್ಷ ಅವರೇ, ಮುಂದಿನ 25 ವರ್ಷ ಅವರೇ MP ಆಗಿರ್ತಾರೆ. ಇನ್ನು ಹೆಚ್ಚು ಓಡಾಡ್ತಾರೆ, ಕೆಲಸ ಮಾಡ್ತಾರೆ. ನಮ್ಮ MP ಸಿದ್ದಣ್ಣವರು ಮಾಜಿ ಮಿನಿಸ್ಟರ್ ಆಗಿದ್ದರು. ಒಂದು ಸರಿನ ಅವ್ರಿಂದ ಮಾತಾಡಿಲ್ಲ. ಇದು ಕೇಂದ್ರದಾಗ ಒಂದು ದಿವಸನೂ ಮಾತಾಡಿಲ್ಲ. ನಮ್ಮ ಪ್ರಭಾ ಮೇಡಮ್ ಅವರೆಲ್ಲ 2-3 ಸರಿ ಮಾತಾಡಿದ್ದಾರೆ, ವಾದ
ಐದಾರು ಸರಿ ಆಗಿದೆ. ಐದಾರು ಸರಿ ಆಗಿದೆ.
ಐದಾರು ಸರಿ ಮಾತಾಡಿದ್ದಾರೆ, ವಾದ ಮಾಡಿದ್ದಾರೆ. ವ್ಯಾಂಟ್ ಹಾಕ್ಸೋಕ್ಕೆಲ್ಲ ಇವ್ರ ತಕ್ಕೆಲ್ಲ ಇದು ಮಾಡಿ ಪ್ರೆಷರ್ ಮಾಡಿದ್ದಾರೆ ಅಂತ ಒಂದು ಇವರಿಗೆ ಇವ್ರು ಹಂಗೆ ಹೇಳ್ತಾ ಇದ್ದಾರೆ. MP ಮುಂದೆ ಮರ್ತ್ಕೊಳದೆ, ಅವರು ಮುಂದೆ BJP ಬರ್ತೈತೆ ಅನ್ನೋದು ಮರ್ತ್ಕೊಳದೆ. ಮುಂದೆನೂ ಕೂಡ ಕಾಂಗ್ರೆಸ್ ಬರ್ತೈತಿ, ಕಾಂಗ್ರೆಸ್ ಮೆಜಾರಿಟಿ ಆಗ್ತೈತಿ, ಕಾಂಗ್ರೆಸ್ಸರ ಮುಖ್ಯಮಂತ್ರಿ ಆಗ್ತಾರೆ. ಹಂಗಾಗಿ BP ಹರೀಶ್ರವರು ಇನ್ನು ಮುಂದಾದರೂ ಕೂಡ ನಾಲಿಗೆ ಹರಿ ಬಿಡದಂಗೆ ಅವ್ರು ಕೆಲಸ ಮಾಡಲಿ, ಡೆವಲಪ್ಮೆಂಟ್ ಆಗಲಿ, ಅಭಿವೃದ್ಧಿ ಮಾಡಲಿ, ರಾಜಕೀಯ ಮಾಡಲಿ. ಬಟ್ ಜಾತಿ ಹಿಡಿದು ರಾಜಕೀಯ ಮಾಡೋದು ಖಂಡಿತವಾಗ್ಲೂ ತಪ್ಪದು, ಅದನ್ನ ಮಾಡಬಾರ್ದು ಅವರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಿಂದೂ ಇರಲಿ ಮುಸ್ಲಿಮ್ಸ್ ಇರಲಿ ಗಲಾಟೆ ಆಗಬಾರ್ದು. ನಾವು ಎಲ್ಲರೂ ಕೂಡ ಅಣ್ತಮ್ಮಗಳಾಗ್ಯದ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಎಲ್ಲರೂ ಕೂಡ ಅದೇ ರೀತಿ ನಾವು ಇರಬೇಕು. ಮತ್ತು ಅತಿ ಗಲಾಟೆ ಮಾಡಿದ್ರೆ ನಾವು ಒಳಗೆ ಹಾಕ್ತಾರೆ ಅಂತ ಹೇಳಿದ್ದಾರೆ. ಹೇಳಲೇಬೇಕದು, ಕಂಟ್ರೋಲ್ ಆಗಲ್ಲ. ಇದು ದಾವಣಗೆರೆ ಬೆಂಕಿ ಹತ್ತಿರ ಯಾರ ಕೈಲಿ ಕಂಟ್ರೋಲ್ ಮಾಡೋಕೆ ಸುಲಭ ಆಗೋದಿಲ್ಲ, ಎಷ್ಟೋ ಅನಾಹುತ ಆದಮೇಲೆ ಕಂಟ್ರೋಲ್ ಆಗ್ತದೆ. ಹಂಗಾಗಿ ಅವ್ರು ಹೇಳಿದ್ದು ನಿಜ ಐತಿ, ಹೇಳಿದ್ದು ಕರೆಕ್ಟ್ ಐತಿ, ಅದನ್ನ ಹೇಳಲೇಬೇಕು, ಹೇಳಿದ್ದಾರೆ. ಅದನ್ನು ಕೂಡ ಹಿಂದೂ ವಿರೋಧಿಗಳು, ಹಿಂದೂ ವಿರೋಧಿಗಳೆಲ್ಲ, ನೀವು ಹಿಂದೂನ ಮ್ಯಾಗೆತ್ತಿ ಹೊಡೆದಾಟ ಹಚ್ಚಿ ಯಾವ್ಯಾವ ಬಡವ್ರ ಮಕ್ಕಳನ್ನ ಸಾಯಿಸಿ ನೀವು ರಾಜಕೀಯ ಮಾಡೋದು ಬಿಡ್ರಿ. ಹಿಂದೂ ಮುಸ್ಲಿಂ ಕಟ್ಕೊಂಡು ರಾಜಕೀಯ ಮಾಡೋದು ಬಿಡ್ರಿ. ಇನ್ನು ಮುಂದೆ ನೀವು ಅಭಿವೃದ್ಧಿ ಮಾಡಿರಿ, ಬಡವರಿಗೆ ಅಭಿವೃದ್ಧಿ ಆಗಕ್ಕೆ ಸಹಕಾರ ಮಾಡಿರಿ, ನೀವು ರಾಜಕೀಯ ಮಾಡಿರಿ. ಹಿಂದೂ ಮುಸ್ಲಿಂ ಬಿಟ್ಟು ನೀವು ರಾಜಕೀಯ ಮಾಡೋಕ್ಕೆ ನಿಮ್ಮ ಕೈಲಿ ಖಂಡಿತವಾಗ್ಲೂ ಆಗಲ್ಲ. ನಮ್ಗೆ ಹಿಂದೂನೂ ಬೇಕು, ಮುಸ್ಲಿಮ್ಸು ಬೇಕು, ಎಲ್ಲ ಸಮಾಜನೂ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೇಕು.